ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ನಾನು ತಿಳ್ಕೊತೀನಿ. ಇವತ್ತು ನಮ್ಮ ಟಗರು ಮರಿ ಟೀಮಿಗೆ ಮತ್ತೊಬ್ಬ ಬ್ಲ್ಯಾಕ್ ಕೊಬ್ರಾ ಜಾಯ್ನ್ ಆಗ್ಯಾನ ನೋಡ್ರಿ. ಇವಾಗ ಒಟ್ಟ ನಾವು ಎಷ್ಟು ರೊಕ್ಕ ಕೊಟ್ಟಿವಿ ಅಂತ ಹೇಳ್ತೀವಿ. ಈಗ ಎಷ್ಟು ಕೊಟ್ಟಿವಿ ಅಂದ್ರೆ 6500 ರೂಪಾಯಿ ರೊಕ್ಕ ಕೊಟ್ಟಿವಿ. ನೀವು ಕೇಳ್ಬೋದು ಅಷ್ಟು ಮಾಂಸ ಇಲ್ಲಲ್ಲ ಇದಂತೇಳಿ. ಮತ್ತೇನು ಮಾಡೋಕ್ಕಾಗಲ್ಲ, ನಮ್ಮ ಕಡೆ ಕರಿಮರಿ ಭಾಳ ಡಿಮ್ಯಾಂಡ್ ಅದಾವು. ಅದಕ್ಕೋಸ್ಕರ ಇವತ್ತು ಈ ಒಂದು ಬ್ಲ್ಯಾಕ್ ಕೊಬ್ರನ್ನ ತೊಗೊಂಬಂದೀವಿ. ಇವನ್ನ ತೊಗೊಂಬಂದಿದ್ದ ಉದ್ದೇಶ ಇಷ್ಟ ಏನಂದ್ರೆ ಇವನ್ನ ಫೈಟಿಂಗ್ಗೆ ರೆಡಿ ಮಾಡ್ಬೇಕಂತೇಳಿ ಮಾಡೀವಿ. ಹಂಚಿಕೈತಿ, ಕಾಲೊಳಗೆ ಬೆಳ್ಳಗೈತಿ, ಮತ್ತು ಕೊಂಬಿನೊಳಗೂ ಚೆನ್ನಾಗೈತಿ, ಗಡ್ಡ್ಯಾಗ ದಪ್ಪ ಐತಿ. ಅದಕ್ಕೋಸ್ಕರ ಇವನ್ನ ಇಷ್ಟಪಟ್ಟು ರೊಕ್ಕ ಕೊಟ್ಟು ತೊಗೊಂಬಂದೀವಿ. ನೋಡ್ರಿ, ಭಾಳ ಚಂದ ಅದಾನ. ಮತ್ತು ಇನ್ನೊಬ್ಬ ನಮ್ಮ ಈ ಟಗರು ಮರಿ ಹಿಂಡಿನೊಳಗೆ ಒಬ್ಬ ನಿಮ್ಗೆ ಕಾಣಕತ್ತಿಲ್ಲ ಅನ್ಬೋದು, ಯಾರಂತ ನೀವೇ ಗೆಸ್ಟ್ ಮಾಡಿರಿ. ಹೌದು, ದೊಡ್ಡ ಮರಿ ಏನಿತ್ತು ನೋಡ್ರಿ, ಮೊದಲು ಉಳ್ಕೊಂಡಿರುವಂಥ ಮರಿ, ಈ ಮರಿ ಒಟ್ಟಿಗೆ ಉಳ್ಕೊಂಡಿರುವಂಥ ಮರಿ. ಆ ಮರಿನೂ ನಾನು ಮಾರಿನಿ. ಇವತ್ತು ಬಜಾರಿಗೆ ಹೋಗಿದ್ವಿ, ಕೆರೂರು ಸಂತೆ. ಬಜಾರಿಗೆ ಹೋದಾಗ ಅದನ್ನು ಮಾರಿ ಈ ಬ್ಲ್ಯಾಕ್ ಕೊಬ್ರನ್ನ ತೊಗೊಂಬಂದ್ವಿ. ಕರೆ ಮರಿ, ನಾವು ಬ್ಲ್ಯಾಕ್ ಕೊಬ್ರ ಅಂತೇಳಿ ಅದಕ್ಕೆ ಹೆಸರಿಟ್ಟಿನಿ. ಇದನ್ನು ತೊಗೊಂಬಂದಿನಿ, ಇದನ್ನು ಫೈಟಿಂಗ್ಗೆ ರೆಡಿ ಮಾಡ್ತೀವಿ. ಇದನ್ನು ನಮ್ಮ ದೋಸ್ತ ಅದನ್ನೊಬ್ಬ, ಆ ದೋಸ್ತನ ಕಡೆ ನಿನ್ನ ಇದನ್ನು ಪ್ರೈವೇಟ್ ಬಿಡ್ತೀನಿ. ಪ್ರೈವೇಟ್ ಬಿಟ್ಕಟ್ಟು ಅವಾಗ ಮೇಯ್ಸಾಕ ಹೇಳ್ತೀನಿ. ಮೇಯ್ಸ್ಕಟ ಇದನ್ನು ಫೈಟಿಂಗ್ಗೆ ರೆಡಿ ಮಾಡ್ತಾನೆ. ಮತ್ತು ನೋಡ್ರಿ, ನಾವು ಇದೇ ತೀರ ಮರಿ ಆರಿಸ್ಕೊತೀವಿ. ಈ ಮರಿ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಮರಿ ನೀವು ಫೈಟಿಂಗಿಗೆ ಆರಿಸ್ಕೋಬೇಕಂದ್ರೆ ಯಾವ ರೀತಿ ನೋಡಿ ಆರಿಸ್ಕೋಬೇಕಂತೇಳಿ. ಇವತ್ತಿನ ವಿಡಿಯೋ ಇಷ್ಟ ಮುಗ್ಸಾಕತ್ತೀನಿ. ಯಾಕಂದ್ರೆ ನಮ್ಮ ಒಂದು ಗ್ರೂಪಿಗೆ ಒಬ್ಬ ಜಾಯ್ನ್ ಆಗಿದ್ದ, ಅದನ್ನು ನಿಮ್ಗೆ ವಿಡಿಯೋ ಮುಖಾಂತರ ಹೇಳೋಕೆ ಈ ಒಂದು ವಿಡಿಯೋ ಮಾಡಿದೆ. ಓಕೆ, ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಧನ್ಯವಾದ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಳ್ಳಿ ಮಗ ಯೂಟ್ಯೂಬ್ ಚಾನಲ್ಗೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಗಂಟೆ ಮರಿಲಾರ ಒತ್ತಿರಿ.